ಮ್ಯೂಟಲ್ಲಿ ಇಡಬೇಡಿ, ಮಾತಾಡಿ. ಯಾರಿದ್ದೀರಾ ಕಮೆಂಟ್ ಮಾಡಿ friends. Welcome to Shwetha Suresh vlogs. ಯಾರಿದ್ದೀರಾ? ಊಟ ಮಾಡಿದ್ರಾ? ಕಮೆಂಟ್ಸ್ ಮಾಡಿ. 12 ಜನ ಇದ್ದೀರಾ, ಕಮೆಂಟ್ಸ್ ಮಾಡಿ. ಮ್ಯೂಟಲ್ಲಿ ಇಡಬೇಡಿ. ಚಾನಲ್ಗೊಂದು ಲೈಕ್ ಕೊಡಿ. ಯಾರಿದ್ದೀರಾ ಕಮೆಂಟ್ಸ್ ಮಾಡಿ friends. Welcome to Shwetha Suresh vlogs. ಚಾನಲ್ಗೊಂದು like ಕೊಡಿ. ಊಟ ಆಯಿತು, ನಿಮ್ಮದು ಆಯಿತಾ? ಊಟ ನಮ್ಮದು ಆಯಿತು ವಾಣಿಯವರೇ. ಏನು ಊಟ ಮಾಡಿದ್ರಿ? ಚಾನಲ್ಗೊಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ ಮಾಡ್ಕೊಳ್ಳಿ. ನಿಮ್ಮದು ಚಾನಲ್ ಇದೆಯಾ ವಾಣಿಶ್ರೀ ಅವರೇ? ಕಮೆಂಟ್ ಮಾಡಿ. ಇಲ್ಲ. ಯಾಕೆ ಯಾಕೆ ಇನ್ನೂ ಊಟ ಮಾಡಿಲ್ಲ? 3:30 ಆಯ್ತಲ್ಲ ಸಿಸ್ಟರ್. ಮ್ಯೂಟಲ್ಲಿ ಇಡಬೇಡಿ. 6 ಜನ ಇದ್ದೀರಾ, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ friends. Welcome to Shwetha Suresh vlogs. ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ಪಾಪುನೇ ಅದಕ್ಕೆ ಇನ್ನೂ ಮಾಡಿಲ್ಲ. ಪಾಪು ಪಾಪು ಇದ್ದಾನಾ? ಪಾಪುಗೆ ಊಟ ಮಾಡಿಸಿ, ನೀವು ಊಟ ಮಾಡಿ. ನಿಮ್ಮದು ಚಾನಲ್ ಇದೆಯಾ ಸಿಸ್ಟರ್? ನಿಮ್ಮದು ಚಾನಲ್ ಇದೆಯಾ? ಬ್ಲೂ ಕೊಡ್ಲಾ? ಸಪೋರ್ಟಿಂಗ್ ಐಡಿನಾ ನಿಮ್ಮದು? ಯಾರೆಲ್ಲ ಇದ್ದೀರಾ ಚಾನಲಲ್ಲಿ ಕಮೆಂಟ್ಸ್ ಮಾಡಿ. Welcome to Shwetha Suresh vlogs.
ಕಮೆಂಟ್ಸ್ ಮಾಡಿ. ವಾಣಿಶ್ರೀ ಅವರು ಏನು ಅಡುಗೆ ಮಾಡಿದ್ದೀರಾ? ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್, ಮ್ಯೂಟಲ್ಲಿ ಇಡಬೇಡಿ, ಕಮೆಂಟ್ಸ್ ಮಾಡಿ. Welcome to Shwethasuresh vlogs. ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ಚಾನಲ್ಗೊಂದು ಲೈಕ್ ಕೊಡಿ. ವಾಣಿಶ್ರೀ ಅವರೇ ಏನು ಅಡುಗೆ ಮಾಡಿದ್ದೀರಾ? ಇದ್ದೀರಾ? ಇದ್ದೀರಾ ಲೈವಲ್ಲಿ? ವಾಣಿಶ್ರೀ ಅವರೇ ಯಾರಿದ್ದೀರಾ? ಕಮೆಂಟ್ಸ್ ಮಾಡಿ.